Renjala Dinesh Shenoy ಅವರೇ, ನಮಸ್ಕಾರ.
ಹರಿ ಓಂ, ಹರಿ ಓಂ,
ಸುಗಮ ಮತ್ತು ಸುರಳಿತ ಬದುಕಿಗೆ ಯೋಜನೆಗಳನ್ನು ಹಾಕಬಾರದು ಅಂತೇಳುವ ಒಂದು ಮಾತುಂಟು. ಯೋಜಿತ ಬದುಕು ಯೋಜಿತ ಬದುಕು ಸಂತೃಪ್ತಿಯನ್ನು ಕೊಡಬಹುದು, ಆದರೆ ಇನ್ನಷ್ಟು ಅದ್ಭುತ ಅವಕಾಶಗಳನ್ನು, ಸಂತೃಪ್ತಿಯನ್ನು, ಸಂತೋಷವನ್ನು ತಂದುಕೊಡುವಲ್ಲಿ ಅದು ವಿಫಲ ಆಗ್ತದೆ ಅಂತೇಳುವ ಮಾತುಂಟು. ಹೌದಾ ಅದು?
ಹರಿ ಓಂ. ಅಂದರೆ ಇದು ಸ್ವಲ್ಪ ಕ್ಲಿಷ್ಟಕರವಾದ ಒಂದು ವಿಷಯ. ಯಾಕಂದರೆ ನಾವೆಂತ ಮಾಡ್ತೇವೆ, ಹೀಗೆ ಆಗಬೇಕು, ಹಾಗೆ ಆಗಬೇಕು, ಇದು ಕಲಿಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟ್ರ್ ಆಗಬೇಕು ಅಂತ ಹೇಳಿ ಎಲ್ಲ ಪ್ಲ್ಯಾನ್ ಮಾಡ್ತೇವೆ. ಮತ್ತು ಅದನ್ನು ಹೇರ್ತೇವೆ ಯಾರ ಮೇಲೆ? ಮಕ್ಕಳ ಮೇಲೆ. ಇದು ಒಂದು ಹೀಗೆ ಮಕ್ಕಳ ವಿಷಯದಲ್ಲಿ. ಅಥವಾ ನಾನೇ ನಾನು ಇದು ಮಾಡಬೇಕು ಅಂತ ಹೊರಟೆ, ಅದು ಮಾಡಬೇಕಂತ ಹೊರಟೆ ಅಂತ ಇದ್ದರೂ ಸಹ ಕಡೆಗೆ ಈಗ ನೀವು ಆಗ ಬೆಳಗ್ಗೆ ನನಗೆ ಹೇಳಿದ್ರಿ, ನೀವು ನಿಮ್ಮ ಬದುಕನ್ನು, ಹಾಂ ನಿಮ್ಮ ಬದುಕು ಚೆನ್ನಾಗಿ ಆಗಿದೆ ಮಾರ್ರೆ. ಆದರೆ ನಾನು ಹೀಗೆ ಕುತ್ಕೊಂಡು ಇವತ್ತು ಬೆಳಗ್ಗೆ ಧ್ಯಾನದಲ್ಲಿ ನೋಡಿದ್ದು, ಏನಿದು ಆಗಿದೆ ನೋಡ್ತೇನೆ, ಎಲ್ಲ ಸರಿಯಾಗಿದೆ. ನಾನೇ ಸುಮ್ಮನೆ ಒದ್ದಾಟ ಮಾಡಿದ್ದು. ಅದು ಒದ್ದಾಟ. ಈಗ ಉದಾಹರಣೆಗೆ ನನ್ನ ಮಕ್ಕಳ ಮದುವೆ ಆಗುವಾಗ ಸಹ ಎಷ್ಟೋ ಜನರಿಗೆ ಎಷ್ಟೋ ಕಷ್ಟ ಆಗ್ತದೆ, ಅದು ನನಗೆ ಗೊತ್ತಿಲ್ಲ. ಆದರೆ ನಾನು ನನ್ನ ಮಕ್ಕಳ ಮದುವೆ ವಿಷಯದಲ್ಲಿ ತುಂಬ ಆಲೋಚನೆ ಮಾಡಲಿಲ್ಲ, ದೇವರಿಟ್ಟ ಹಾಗೆ ಆಗಲಿ ಅಂತ ಬಿಟ್ಟಿದ್ದು. ಸತ್ಯ ಹೇಳ್ತೇನೆ, ಆಗಲಿಲ್ಲ, ಚಂದದಲ್ಲಾಗಿದೆ, ಒಳ್ಳೆಯದು, ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ, ಒಳ್ಳೆ ಅಳಿಯ ಸಿಕ್ಕಿದ್ದಾನೆ. ಒಂದು ನನಗೆ ಆಶ್ಚರ್ಯ ಆಗೋದು, ನನಗೆ ಸ್ವಲ್ಪ ಒಂದು ಎಲ್ಲೋ ಒಂದು ಕಡೆ ಗೊತ್ತಿತ್ತು ದೇವರದ್ದು ಆಶೀರ್ವಾದ ಉಂಟು ಇವರಿಗೆ, ಮಕ್ಕಳಿಗೆ. ಹಾಗಾಗಿ ನಾನು ಹೆಚ್ಚು ಆಲೋಚನೆಯನ್ನು ಮಾಡಿರಲಿಲ್ಲ ಅವರ ಬಗ್ಗೆ. ಯಾಕೆಂದರೆ ನನಗೆ ಖಂಡಿತ ಗೊತ್ತಿತ್ತು ಆಗ್ತದೆ ಚೆನ್ನಾಗಿ. ಹಾಗಾಗಿ ಅವರು ಏನು ಕಲಿತೇನೆ ಅಂತ ಹೇಳಿದರು, ನಾನು ಅವರಿಗೆ ಇಂಜಿನಿಯರ್ ಆಗು, ಡಾಕ್ಟರ್ ಆಗು, ಅದು ಬೇಡ ಇದು ಬೇಡ ಏನು ಹೇಳಲಿಲ್ಲ. ನಿಮ್ಗೆ ಏನು ಬೇಕು, ಹಾಂ ನಾನು ಇದು ಕಲಿತೇನೆ, ಸರಿ ಹೋಗು. ಪಕ್ಕನೇನಾದರೂ ಆದರೂ ಸಹ ನಾನು ಅವನಿಗೆ ಹೇಳಿದೆ, ನಿಂಗೆ ಆಗದಿದ್ದರೆ ಬಿಡ್ಬೋದು ಮಾರ್ರೆ, ಅದೇನು ಮಾಡಬೇಕಂತಿಲ್ಲ ಅಂತ. ನಾನು ಸ್ವಲ್ಪ ಲಿಬರಲ್ ಈ ವಿಷಯದಲ್ಲಿ. So planning is required in life. ಯಮನಿಯಮ ಹಾಕ್ಕೊಂಡೇ ಹೋಗ್ಬೇಕು. ಅದು ಯಮನಿಯಮ ಸ್ವಲ್ಪ ಬೇರೆ ಆ್ಯಕ್ಚುಲಿ. ನಿಮ್ಮ ಪ್ಲ್ಯಾನಿಂಗ್ ಇದು ವಿಷಯ ಬೇರೆ, ಯಮನಿಯಮ ಬೇರೆ. ಯಮನಿಯಮ ಯಾಕೆ ಹೇಳಿದರೆ, ನೀವು ಒಂದು ಸರಿಯಾಗಿ ಒಂದು ಶಿಸ್ತುಬದ್ಧವಾದ ಜೀವನಕ್ಕಾಗಿ ಪ್ಲ್ಯಾನಿಂಗ್ ಫಾರ್ your life ನೀವು ಹಾಕಿದ್ರೂ ಅಲ್ಲಿ ಒಂದು ವಿಶೇಷವಾದ ಒಂದು ಏನು ದೇವರಂತ ಹೇಳ್ತೇವೆ, ಅದು ಒಂದು ನಿಮಗೆ ಬೇರೆ ಪ್ಲ್ಯಾನ್ ಮಾಡಿ ಇಟ್ಟಿದೆ. ಬೇಕಾದರೆ ನೀವು ಅಬ್ಸರ್ವ್ ಮಾಡಿ, ಎಷ್ಟೊಂದು ನಲವತ್ತು ವರ್ಷ ದಾಟಿದವರು ನಾನು ಹೇಳಿದ ಮಾತು ಹೌದಾ ನೋಡಿ. ನಿಮಗೆ ತುಂಬ ಆಸೆ ಇದ್ದಿರ್ಬೋದು, ನಿಮಗೆ ತುಂಬ ಪ್ಲ್ಯಾನಿಂಗ್ ಇದ್ದಿರ್ಬೋದು, ಏನಾಗಿದ್ದೀರಿ ನೋಡಿ. What are you now? ಅಥವಾ ಐವತ್ತು ವರ್ಷ ಆದವರು what are you now? ನಿಮ್ಮ ಪ್ಲ್ಯಾನ್ ಪ್ರಕಾರ ಆಗಿದೆಯಾ? ನನ್ನ ಪ್ರಶ್ನೆ ಆಗಿದೆಯಾ? ಎಷ್ಟು ಜನದ್ದಾಗಿದೆ? ಕೆಲವ್ರದ್ದಾಗಿದೆ, ಇಲ್ಲ ಹೇಳೋದಿಲ್ಲ ನಾನು, ಕೆಲವ್ರದ್ದಾಗಿದೆ. ಅಂದರೆ ಅಲ್ಲಿ ಅವರಿಗೆ ಆ ಒಂದು ಅವರು ದೇಹ ಆ ದೇ ದೇವರ ಇಚ್ಛೆ ಒಟ್ಟಿಗೆ ಅವರದ್ದು ಒಂದು ಇಚ್ಛೆ ಟ್ಯಾಲಿ ಆಯಿತು. ಅದು ಸ್ವಲ್ಪ ಸುಕೃತ ತುಂಬ ಇದ್ದರೆ ಆಗ್ತದೆ ಏನೋ ನನಗೆ ಗೊತ್ತಿಲ್ಲ, ಆಗ್ತದೆ, ಆಗುದಿಲ್ಲ ಅಂತ ಹೇಳಿಲ್ಲ.
ಈ ಪ್ಲ್ಯಾನಿಂಗ್ ಅದಕ್ಕೆ ನಾವು ಹೇಳೋದು, ದೇವರಿಗೆ ಹೇಳೋದು ನೀನಿಟ್ಟ ಹಾಗೆ ಆಗಲಿ ಅಂತ ನಾವು ಬೇಡೋದು. ಯಾಕೆ ದೇವರ ಇಚ್ಛೆ ಗೊತ್ತಿಲ್ಲಲ್ಲ ನಮಗೆ. ನಾನು ಹೋಗಿ ದೇವ ನನಗೆ ಒಂದು ಕೋಟಿ ಕೊಡು ಅಂತ ಹೇಳಿದರೆ ಅವನ ಐಡಿಯಾದಲ್ಲಿ ನೂರು ಕೋಟಿ ಕೊಡೋದಿದ್ರೆ ಸುಮ್ಮನೆ ನನಗೆ ನೂರು ಕೋಟಿದ ಒಂದು ಕೋಟಿ ಹಿಡ್ಕೊಂಡು ಏನು ಮಾಡಲಿಕ್ಕಿಲ್ಲ. ಆದರೆ ಅದು ಕೇಳೋದು, ನಾವು ದೇವರ ಹತ್ರ ಏನೂ ಬೇಡಬೇಕಂತಿಲ್ಲ. ಉದಾಹರಣೆಗೆ ಕುಂತಿ, ಅವಳು ಅವಳದೊಂದು ವಿಚಿತ್ರವಾದ ಬೇಡಿಕೆ, ಅವಳು ದೇವರಿಗೆ ಬೇಡದಂತೆ, ನನಗೆ ಯಾವಾಗಲೂ ಕಷ್ಟ ಕೊಡುವಂತ. ಇವರೆಲ್ಲ ಕೇಳುದು, ಯಾಕಮ್ಮ ನೀನು ಹಾಗೆ ಕೇಳ್ತಿ? ಅಲ್ಲ, ಆಗ ನಮಗೆ ದೇವರ ಗುರು ನೆನಪು ಮಾಡಲಿಕ್ಕಾಗ್ತದೆ ಯಾವಾಗಲೂ. ಒಳ್ಳೆ ಸುಖ ಸುಪ್ಪತ್ತಿಗೆ ಬಂದರೆ ನಾವು ಅವನನ್ನು ಮರಿತೇವೆ ಅಂತೇಳಿ ನಾನು ಹಾಗೆ ಕೇಳಿದೆ. ಅದು ಸುಮ್ಮನೆ ಹೌದಾ ಅಲ್ವಾ ನನಗೆ ಗೊತ್ತಿಲ್ಲ. ಮಹಾಭಾರತದಲ್ಲಿ ಒಂದು ಕಡೆ ನೋಡಿದ ಅಥವಾ ಓದಿದ ನೆನಪು ನನಗೆ ಇರ್ಬೋದು, ಅಥವಾ ಅಥವಾ ಪ್ರಕ್ಷಿಪ್ತ ಸಹ ಇರ್ಬೋದು. ಹಾಗಾಗಿ ನಮ್ಮ ಪ್ಲ್ಯಾನಿಂಗ್ ಅಂತ ಏನಿದೆ ನೀವು ಹಾಕ್ಕೊಂಡು ಹೋಗಿ ಮುಂದೆ ಹೋಗಿ, ಒಪ್ಪಿದೆ. ಆದರೆ ಅಬ್ಸರ್ವ್ ಮಾಡಿ, ನಿಮ್ಮ ವರ್ಷಾವಧಿಯಲ್ಲಿ ನೀವು ಎಲ್ಲಿದ್ದೀರಿ, ಏನು ಕತೆ ಮಾಡ್ತಾ ಇದೆ, ಏನಾಗ್ತಾ ಇದೆ ಅದು ನೋಡ್ಕೊಳ್ಳಿ. ಅದಕ್ಕಾಗಿ ನಿಮಗೆ ಕೆಲವೊಮ್ಮೆ ನಿಮ್ಮ ಜೀವನದಲ್ಲಿ ಒಳ್ಳೆ ಒಳ್ಳೆ ಆಫರ್ ಬಂದಿರ್ತದೆ, ಅದನ್ನು ತಗೊಳ್ಳಿ. ನಿಮ್ಮ ಪ್ಲ್ಯಾನ್ ಬೇಡ, ದೇವರಿಚ್ಛೆ ಇಟ್ಟಾಗಿ ಆಗಲಿ ಅಂತ ನೀವು ಹೋದಾಗ ಯಾರೋ ಒಬ್ಬರು ಬರ್ತಾರೆ, ಇದು ಮಾಡುವನಾ, ಆ ಈ ಜಾಬ್ ಆಗ್ಬೋದಾ ನಿಮಗೆ, ಅಥವಾ ನಿಮ್ಮ ನಿಮ್ಮ ಒಂದು ಯೋಗ್ಯತೆಗೆ ಅನುಗುಣವಾಗಿ ನಿಮಗೆ ಕೆಲವು ವಿಷಯಗಳು ಹುಡ್ಕೊಂಡು ಬರ್ತವೆ. ಅಂದರೆ ಸೆವೆಂಟಿ ಪರ್ಸೆಂಟ್ ನಿಮ್ಮ ಜೀವನ ಪ್ರೀ ಡಿಟರ್ಮಿನ್ಡ್ ಅಂತ ಹೇಳ್ಬೋದು, ಪೂರ್ತಿ ಅಲ್ಲ. ಕೆಲವರು ಹೇಳ್ತಾರೆ ನೂರಂತ, ಅದು ಬೇರೆ ಉಂಟು, ಅದು ಇನ್ನೊಮ್ಮೆ ಮಾತಾಡುವ ಆ ಬಗ್ಗೆ, ಅದು ತುಂಬ ಡೀಪ್ನಲ್ಲಿ ಹೋಗಬೇಕಾಗ್ತದೆ. ನೀವು ಮೇಜರ್, ನೀವು ನೋಡಿ ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿ ಬಂದಿದ್ದೀರಿ, ಯಾಕಂದರೆ ನಿಮ್ಮ ಹಿಂದಿನ ಪೂರ್ವಾರ್ಜಿತ ಏನಿದೆ ಅದನ್ನು ಹಿಡ್ಕೊಂಡು ನೀವು ಬಂದಿದ್ದೀರಿ. ಹಾಗಾಗಿ ನಿಮ್ಮ ಪ್ಲ್ಯಾನಿಂಗ್ ಇಲ್ಲ, ನೀವು ಪ್ಲ್ಯಾನ್ ಮಾಡಿ ಬಂದಿದ್ದೀರಾ ಈ ತಂದೆ ತಾಯಿಯರು ಹುಟ್ಟಬೇಕಂತ? ಅಯ್ಯೋ ಇಲ್ಲ ಅಲ್ಲ, ನನಗೆ ಒಳ್ಳೆ ಒಳ್ಳೆ ಶ್ರೀಮಂತರ ಮನೆಯಲ್ಲಿ ಹುಟ್ಟಬೇಕಂತ ಪ್ಲ್ಯಾನ್ ಮಾಡಿ ಬರ್ಬೋದಿತ್ತಲ್ಲ, ಯಾಕೆ ಇಷ್ಟು ಒದ್ದಾಟ ಮಾಡ್ತಾ ಇದ್ದೀರಿ? ಸುಮ್ಮನೆ ಕೇಳಿದ್ದು ಅಲ್ವಾ? ನೀವು ಪ್ಲ್ಯಾನ್ ಪ್ಲ್ಯಾನಿಂಗ್, ನೀವು ನಾನು ಪ್ಲ್ಯಾನ್, ನಿಮಗೆ ಹುಟ್ಟುವಾಗಲೇ ಯಾವಾಗ ನಿಮಗೆ ಹುಟ್ಟು ಇದರಲ್ಲಿ ಪ್ಲ್ಯಾನಿಂಗ್ ಇಲ್ವಾ, ಹಾಗೇನೆ ನಿಮ್ಮ ಜೀವನದಲ್ಲಿ ನಿಮಗೆ ಅದು ಬೇಕಾದದ್ದು ಬರ್ತಾ ಇರ್ತದೆ, ಸಿಗುವಂಥ ಸಿಗ್ತಾ ಇರ್ತದೆ. ಪ್ಲ್ಯಾನ್ ಮಾಡಿ, ಪ್ಲ್ಯಾನ್ ಮಾಡಬೇಡಿ ಹೇಳುದಿಲ್ಲ. ಚೆನ್ನಾಗಿ ಜೀವನ ಮಾಡಬೇಕಾದ್ರೆ ಪ್ಲ್ಯಾನ್ ಮಾಡಿ ಹೋಗಿ, ಒಂದು ಮನೆ ಕಟ್ಟಬೇಕಾದ್ರೆ ಬೇಕು ಹೇಗೆ ಅದೆಲ್ಲ ಅಲ್ಲ. ಪ್ಲ್ಯಾನಿಂಗ್ ಇನ್ ಅದು ಒಂದು ಡೀಪರ್ ಸೆನ್ಸ್ನಲ್ಲಿ ನೀವು ಸರಿಯಾಗಿ ಅಬ್ಸರ್ವ್ ಮಾಡಿದಾಗ ದೇವರು ನಿಮಗಾಗಿ ಒಳ್ಳೆಯದನ್ನೇ ಮಾಡ್ತಾನೆ. ದೇವರು ಖಂಡಿತವಾಗಿ ಒಳ್ಳೆಯ ಪ್ಲ್ಯಾನ್ ಮಾಡಿಯೇ ಕಳಿಸ್ತಾನೆ ನಿಮ್ಮನ್ನು. ಅದಕ್ಕಾಗಿ ನಿಮಗೆ ಇದೇ ತಂದೆ ತಾಯಿಯವರ ಮನೆಯಲ್ಲಿ ಕಳಿಸಿದ್ದಾನೆ. ಸೊ ಅಲ್ಲಿ ಅಲ್ಲಿ ನೀವು ನಿಮ್ಮ ಬುದ್ಧಿವಂತಿಕೆ, ಅತಿ ಬುದ್ಧಿವಂತಿಕೆ ಅಂತ ಹೇಳ್ತೇವೆ ನಾವು, ಬುದ್ಧಿವಂತಿಕೆ ಬೇಡ, ಅತಿ ಬುದ್ಧಿವಂತಿಕೆ ಯೂಸ್ ಮಾಡಿ ಬೇಡದ್ದೆಲ್ಲ ಮಾಡಿ ಸಿಕ್ಕಾಕ್ಕೊಂಡು. ಈಗ ಉದಾಹರಣೆಗೆ ನಾನು ಹೇಳ್ತೇನೆ, ನಮ್ಮ ಭಾರತದಲ್ಲಿ ಈಗ ಈ ಕೆಲವರದ್ದು ಹಣದ ವಿಷಯದಲ್ಲಿ ಅವರು ಮಾಡಿದ ತಪ್ಪುಗಳು ಉಂಟು. ನನಗೆ ಕಾಣ್ತದೆ, ಜೀವಮಾನ ಹಿಡಿದು ದುಡಿದ್ರೂ ಸಹ ಇವರಿಗೆ ಅದರಿಂದ ಹೊರಗೆ ಬರಲಿಕ್ಕೆ ಆಗೋದಿಲ್ಲ. ಯಾಕೆ?
ನೀವು ಎಂತೆಂಥ ಮಾಡಲಿಕ್ಕೆ ಹೋದದ್ದು, ನಿಮ್ಮ ಪ್ಲ್ಯಾನಿಂಗ್ ಫೇಲ್. ನಿಮಗೆ ಪ್ಲ್ಯಾನಿಂಗ್ ನೀವು ಮಾಡ್ತೀರಾ, ಆದರೆ ನಿಮ್ಮ ಇದಕ್ಕೆ ಒಂದು ಸರಿಯಾದ ಒಂದು ಯಮ ನಿಯಮ ಕಲ್ತುಕೊಳ್ಬೇಕಂತ ಕೇಳೋದು ನಾನು. ಯಮ ನಿಯಮದಲ್ಲಿದ್ದರೆ ನಿಮ್ಮ ಪ್ಲ್ಯಾನಿಂಗ್ ಫೇಲ್ ಆಗೋದಿಲ್ಲ. ನಿಮಗೆ ಒಂದು ಒಂದು ಅಲ್ಲಿ ಒಂದು ಒಂದು ಬ್ಯಾಲೆನ್ಸ್ ಇರ್ತದೆ ನೋಡಿ. ಯಮ ನಿಯಮ ಏನಂತ ಸ್ವಲ್ಪ ನೋಡ್ಕೊಳ್ಳಿ. ಹಾಗಾಗಿ so always surrender to God. ದೇವ ನೋಡು ಮಾರ್ರೆ, ನನಗೆ ಒಂದು ಸರಿಯಾದ, ಅದಕ್ಕೆ ಒಂದು ಸುಲಭ ಇದೆ, ಧಿಯೋ ಯೋನ ಪ್ರಚೋದಯಾತ್ ಬೇಡೋದು ನಾವು ದೇವರ ಹತ್ರ, ನನ್ನ ಧೀಶಕ್ತಿಯನ್ನು ಸರಿಯಾದ ರೀತಿಯಲ್ಲಿ ಪ್ರಚೋದಿಸು ಅಂತ. ಆಗ ಸರಿಯಾದ ಪ್ಲ್ಯಾನ್ ಬರ್ತದೆ. ನನ್ನ ಪ್ಲ್ಯಾನ್ ಅಂತ ಅಲ್ಲ, ಸರಿಯಾದ ಪ್ಲ್ಯಾನ್ ದೇವರದ್ದು ಬರಬೇಕು ನಿಮ್ಮಲ್ಲಿ ಬರ್ತದೆ. ಯಾವಾಗ? When you connect to God. ಹೇಗೆ ಕನೆಕ್ಟ್ ಮಾಡ್ತೀರಿ? ಉಂಟಲ್ಲ ಬೇ ನಿಮಗೆ, ನೀವು ನೀವು ಯಾರು ನೋಡ್ಕೊಳ್ಳಿ, ನಿಮಗೆ ಏನೆಲ್ಲ ನಿಮಗೆ ಮಾಡಬೇಕಂತ ಹೇಳಿದಾರೆ ನೋಡಿ ಹಿರಿಯವರು ನಿಮ್ಮದು, ಅದನ್ನು ಮಾಡಿ. ತನ್ನಿಂದ ತಾನೇ ನಿಮ್ಮ ಜೀವನ ಅರಳ್ತಾ ಹೋಗ್ತದೆ. ನಾವು ಅದು ಬಿಟ್ಟು ಬೆಳಿಗ್ಗೆ ಎದ್ದ ಕೂಡಲೇ ಪೇಪರ್ ಓದಿ ಇನ್ನೊಂದು ತಿಂದು ಇನ್ನೊಂದು ಕುಡಿದು ಎಂತೆಲ್ಲ ಮಾಡಿಕೊಂಡು ಆ ನಮ್ಮ ದೇವರ ಪ್ಲ್ಯಾನನ್ನು ಹಾಳು ಮಾಡಿ ನಮ್ಮ ಪ್ಲ್ಯಾನ್ ಮಾಡಲಿಕ್ಕೆ ಹೋದದ್ರಿಂದ ನೀವು ಇಷ್ಟು ಕಷ್ಟಪಡ್ತಾ ಇದ್ದೀರಿ. ನಮಗೆ ಎಲ್ಲ ಮೆಟೀರಿಯಲ್ ಸುಖಗಳು ಕಾಣ್ಬೋದು, ಆದರೆ ಸತ್ಯವಾಗಲೂ ನೀವು ಒಳಗಿನಿಂದ ಸುಖವಾಗಿದ್ದೀರಾ ಅಂತ ಕೇಳ್ಕೊಳ್ಳಿ. Am I happy inside? If I ನಾನು ನನ್ನ ಪ್ಲ್ಯಾನ್ ಪ್ರಕಾರ ಹೋಗಿ ಸಕ್ಸಸ್ ಆಗಿದ್ದಿದ್ರೆ I should have been very very happy. ಇಲ್ಲ, ಎಷ್ಟು ಜನ ಹೇಳ್ಬೋದು ನಾನು ನನಗೆ I am happy, ನಾನು ಸಂತೃಪ್ತ, ಆಹ್ ದೇವರು ನನಗೆ ಒಳ್ಳೆಯ ಜೀವನ, ದುಡ್ಡಾಗಿರ್ಬೋದು, ಇನ್ನೊಂದು ಸಿಕ್ಕಿರ್ಬೋದು, ಅದಲ್ಲ. ನಿಮ್ಮ ಜೀವನದಲ್ಲಿ ನೀವು ಎಲ್ಲಿದ್ದೀರಿ, ಹೇಗಿದ್ದೀರಿ, what is your state of ಒಂದು ಪೀಸ್, ಇದು ನಿಮ್ಮಲ್ಲಿ ಇದ್ದರೆ ಅದು ಬೇರೆ ವಿಷಯ. ಹಾಗಾಗಿ ಪ್ಲ್ಯಾನಿಂಗ್ ಇಲ್ಲವೇ ಇಲ್ಲ, ಬೇಡವೇ ಬೇಡ ಹೇಳ್ತಾ ಇಲ್ಲ. ಒಂದು ಸರಿಯಾದ ಮಾರ್ಗದರ್ಶನ ತಗೊಳ್ಳಿ ಗುರು ಹಿರಿಯರದು. ನಿಮ್ಮದೇ ಎಲ್ಲ ನಡೆಯುವುದು, ದೇವರು ಸಹ ಬೇಕು, ಗುರು ಹಿರಿಯರು ಬೇಕು. ಹಾಗಾಗಿ ಇದು ಮಾಡಿದರೆ ನೀವು ಖಂಡಿತವಾಗಿ ಯಶಸ್ವಾಗ್ತೀರಿ.